ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಅಧಿಕಾರಿಗಳನ್ನ ತೆಗೆದುಕೊಂಡ ಶಾಸಕ. ಮಸ್ಕಿ ಪಟ್ಟಣದ ಮಾರಲ್ದಿನ್ನಿ ಡ್ಯಾಂ ಹತ್ತಿರ ಮಸ್ಕಿ ಪ್ರಗತಿ ಪರಿಶೀಲನೆ ಹಮ್ಮಿಕೊಳ್ಳಲಾಗಿತ್ತು. ಮಸ್ಕಿ ಶಾಸಕ ಆರ್ ಬಸನಗೌಡ ತುರ್ವಿನಹಾಳ್ ಮಸ್ಕಿ ಕ್ಷೇತ್ರದ ಶಿಕ್ಷಣಾಧಿಕಾರಿ ಅವರನ್ನ ಮಾಹಿತಿ ಇಲ್ಲದೆ ಪ್ರಗತಿ ಸಭೆಗೆ ಏಕೆ ಬರುತ್ತೀರಿ, ಸಂಬಳ ಪ್ರತಿ ತಿಂಗಳು ಹೇಗೆ ತೆಗೆದುಕೊಳ್ತೀರಿ, ಹಾಗೆ ಮಾಹಿತಿ ಏಕೆ ಇಲ್ಲ, ಮುಂದಿನ ಪ್ರಗತಿ ಮಾಸಿಕ ಸಭೆಯಲ್ಲಿ ಎಲ್ಲ ಮಾಹಿತಿ ನೀಡಬೇಕೆಂದು ಹೇಳಿದರು. ಹಾಗೆ ಶಿಕ್ಷಣ ಬಗ್ಗೆ ಸರ್ಕಾರಿ ಶಾಲೆಯ ಮಕ್ಕಳ ಶಿಕ್ಷಣ ಕುಂಠಿತವಾಗ್ತಾ ಇದೆ, ಇಲಾಲಪುರ ಶಾಲೆಯಲ್ಲಿ ಯಾಕೆ ಮಕ್ಕಳು ಇರೋದಿಲ್ಲ, ಇಬ್ಬರು ಶಿಕ್ಷಕರು ಅಡುಗೆದಾರರು ಎಲ್ಲರಿಗೂ ಸೇರಿ ಒಂದು ತಿಂಗಳಿಗೆ 1.5 ಲಕ್ಷ ನಿಮ್ಗೆ ಸರ್ಕಾರ ನೀಡಬೇಕು, ಮಕ್ಕಳು ಬರೇ 4 ಜನ, ಹೀಗಾದ್ರೆ ಮುಂದಿನ ಸ್ಥಿತಿ ಹೇಗೆ ಎಂದು ಹೇಳಿದ್ರು. ಕೃಷಿ ರೈತರ ಬಗ್ಗೆ ಅಧಿಕಾರಿಗಳಿಗೆ ಮಾಹಿತಿ ನೀಡಬೇಕೆಂದು ಹೇಳಿದ್ರು. ಕಾರ್ಯನಿರ್ವಾಹಕ ಅಧಿಕಾರಿ ಅಮರೇಶ್ ಯಾದವ್ ಗೈರಾದ ಅಧಿಕಾರಿಗಳಿಗೆ ನೋಟಿಸ್ ನೀಡಲು ಸೂಚಿಸಿದ್ದಾರೆ. ಮಂಜುನಾಥ್ ಭೋಗಾವತಿ ತಹಶೀಲ್ದಾರ್ ಸೇರಿದಂತೆ ಅನೇಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. Bureau report Virupakshaiah Swamy Salimath, NKS TV 4, Maski.
ನಮ್ಮ ಮಸ್ಕಿ ಹೋಬಳಿಯಲ್ಲಿ ಸರ್ ಪಾಮನಕಲ್ಲೂರು ಮತ್ತು ಹಾಲಾಪುರ ಎರಡು ರೈತ ಸಂಪರ್ಕ ಕೇಂದ್ರ ಬರ್ತವೆ ಸರ್. ನಮ್ಮ ವಾಡಿಕೆ ಮಳೆ ಸರ್ ಹಾಲಾಪುರ ಹೋಬಳಿ ಸರ್ 330 mm ಮಳೆ ಐತೆ ಸರ್. 614 mm ಮಳೆ ಆಗಿದೆ ಸರ್. ಪಾಮನಕಲ್ಲೂರು ಹೋಬಳಿ 345 mm ಮಳೆ ಆಯಿತು ಸರ್. 583 mm ಮಳೆ ಆಗಿದೆ ಸರ್. 9% ಅಧಿಕ ಮಳೆ ಆಗಿದೆ ಸರ್ ಲಾಸ್ಟ್ ಇಯರ್ಗಿಂತ ಈ ವರ್ಷ.
ನೀವು ಜಂಟಿ ಸರ್ವೆ ಮಾಡ್ಲಿಕ್ಕಿದ್ದೀರಾ? ನೀವು ಯಾರು, ನೀನೇನಿದೆಯಾ ಹೇಳಿನ
ನಾನು ಅಗ್ರಿಕಲ್ಚರ್ ಲಾಸ್ಟ್ ಟೈಮ್ ಮೀಟಿಂಗ್ ಬಂದಿದ್ದೆ.
ಬಂದಿದ್ದೆ. ಓಕೆ, ಈಗ ಜಂಟಿ ಸರ್ವೆ ಮಾಡ್ರಿ.
ಈ ಮತ್ತೆ ಕಂಟಿನ್ಯೂಸ್ 8 ದಿನ ಮಳೆ ಅಂತ ಹೇಳಿದ್ದಾರೆ ಸರ್.
ಬರ್ಲಪ್ಪ, ಬರ್ಲಿ. ನೀವು ಜಂಟಿ ಸರ್ವೆ ಮಾಡ್ರಿ, ಬರ್ತವೆ, ಇನ್ನೊಂದು ವಾರ ಬಿಡ್ರಿ.
ಓಕೆ
ಹಾ,
ನಮ್ಮ
ಆಮೇಲೆ ನಿಮ್ಮ ಭಾಗಕ್ಕೆ ಒಬ್ಬರಿದ್ದಾರೆ KDP member. ನೀವು ಯಾವುದೇ ಕಾರ್ಯಕ್ರಮ ಮಾಡ್ರಿ, ಯಾವುದೇ ಕೊಡ್ರಿ, ಅವ್ರ ಮುಖಾಂತರ ಕೊಡ್ರಿ ನೀವು.
ಓಕೆ
ನಿಮಗೆ ಡೈರೆಕ್ಷನ್ ಕೊಟ್ಟಿದ್ದೀವಿ ನಾವು.
ಡೈರೆಕ್ಷನ್ ಕೊಟ್ಟಿದ್ರು ಸರ್.
ನೀವು ಭೇಟಿಯಾಗಿದ್ರೆ ಅವ್ರಿಗೆ ಮತ್ತೆ ಯಾಕೆ ವರದಿ ಎಲ್ಲ ನಾ ಹೇಳ್ತಾ ಇರೋದು, ಯಾವುದೇ ಅರ್ಜಿಗಳು ಬಂದಿದ್ರೆ, ಇಷ್ಟು ಅರ್ಜಿಗಳು ಬಂದಿದ್ದಾವೆ ಸರ್ ಅಂತ ಅವ್ರ ಗಮನಕ್ಕೆ ತಗೊಂಬರ್ರಿ, ಅವರು ಆಯ್ಕೆ ಮಾಡಿದ್ರು ಕೊಡ್ರಿ.
ನಾವು ಭೇಟಿ ಆಗಿಲ್ಲ ಸರ್. ತಾವು ವರದಿ ಕೊಡು ಅಂತ ಹೇಳಿದ್ರು ಸರ್. ತಮ್ಮ ಆಫೀಸ್
ಸರ್, ಲಾಸ್ಟ್ ಟೈಮ್ KD ಮೀಟಿಂಗ್ನಾಗ ನಾನು ಇದು ಕೃಷಿ ಹೊಂಡದ ಬೆನಿಫಿಷರಿ ಲಿಸ್ಟ್ ಕೊಡಂತ ಹೇಳಿದೆ, ಇನ್ನೂವರೆಗೆ ಕೊಡಂತ ಇಲ್ಲ ನೀವು.
ನಾನು ತಮ್ಮ ಆಫೀಸಿಗೆ ಕೊಟ್ಟೀನಿ ಸರ್, ಕೊಟ್ಟೀನಿ ಸರ್.
ಆಯ್ತು, ಕೊಟ್ಟಿದ್ದೀನಿ ನಾನು.
ಆಮೇಲೆ ಕನಿಷ್ಠ 2-3 ಸಲ ಫೋನ್ ಮಾಡಿ ನಿಮಗೆ ನಾನು, ಅದಕ್ಕೂ ರೆಸ್ಪಾನ್ಸ್ ಇಲ್ಲ. ನೀವು ಹೆಂಗ್ ಕೆಲಸ ಮಾಡ್ತೀರಿ ನೀವು? ಆಮೇಲೆ ನೀವು ಇಲ್ಲಿ ಸ್ಟಾಕ್ ಏನ್ ಮಾಡ್ರಿ? ಇಲ್ಲಿ ಬೀಜ, ಗೊಬ್ಬರ, ಇದು ಎಣ್ಣೆ ಏನು ಸ್ಟಾಕ್ ಇದೆ ನಿಮ್ಮ ಹತ್ರ?
ಸರ್ ಬೀಜ ಮುಂಗಾರು ಹಂಗಾಮಿಗೆ ಕೊಟ್ಟಿದ್ದೀವಿ ಸರ್.
ಎಲ್ಲಿ ಕೊಟ್ರಿ ಸ್ಟಾಕ್? ಎಲ್ಲೆಲ್ಲೋ ಬೇರೆ ಕಡೆ ತಂದ್ರೆ ಜನ ರೈತರೆಲ್ಲ ಇದು ಮಾಡ್ತಿರ್ತಾರೆ.
ಇಲ್ಲ ಸರ್, ಭತ್ತ ಕೊಟ್ಟಿದ್ದೀವಿ ಸರ್, ತೊಗರಿ ಕೊಟ್ಟಿದ್ದೀವಿ ಸರ್, ಭತ್ತ ಕೊಟ್ಟಿದ್ದೀವಿ ಸರ್, ತೊಗರಿ ಕೊಟ್ಟಿದ್ದೀವಿ,
ನೀವು ಬೀಜಗಳು ಬೇರೆ ಕಡೆ ತಂದಾರ, ಔಷಧಿಗಳು ಬೇರೆ ಕಡೆ ತಂದಾರ. ಒಂದರ ಸ್ಟಾಕ್ ಏನ್ ಸ್ಟಾಕ್ ಐತಿ ನಿಮ್ ಕಡೆ?
ಭತ್ತ ಕೊಟ್ಟಿದ್ದೀವಿ ಸರ್, ಮುಂಗಾರಿನಾಗ ತೊಗರಿ ಕೊಟ್ಟಿದ್ದೀವಿ ಸರ್, ಈಗ ಕೆಮಿಕಲ್ ಕೊಡ್ತೀವಿ.
ಏ ಯಾವ್ದೋ ಒಂದು ಹೇಳೋದು ಕಲ್ತು ಬಿಟ್ರಿ ಅಷ್ಟು ಮೀಟಿಂಗ್.